ಅಲ್ರಿ, ಎಲ್ಲರನ್ನು ಬೈಕಂದ ತಕ್ಷಣ ಏನು ಸಮಾಜ ಸರಿ ಆಗುತ್ತಾ? ಪ್ಲಾಸ್ಟಿಕ್ ಬೇಡ, ಇದು ಪರಿಹಾರ ಹೇಳು ಹೇಳ್ತಾರೆ.
ಎಲ್ಲ ಜನ ಮನ್ಸು ಮಾಡ್ಬೇಕಷ್ಟೆ.
ಜನ ಮನ್ಸು ಮಾಡ್ರೆ ಇವತ್ತಿನ ಜನ್ರೇಷನ್ ಇರೋದೇ ಹೆಂಗೆ, ನಮಗೆ ಎಲ್ಲದೂ ಬೇಕು. ಈಗ ನೋಡಪ್ಪ, ಪ್ಲಾಸ್ಟಿಕ್ ಬೇಡ ಅಂತ ಒಂದು ಲೋಟ ನೀರು ಯಾವನಾರ ಬೋಳಿ ಮಗ ಕೊಡ್ತಾನೆ, ಬೇಕಾ ಯಾಕೆ ಹೋಗೋಣ, 10 ಕಿಲೋಮೀಟ್ರ್ ನಡ್ಕೊಂಡು ಹೋಗೋಣ, ಲೋಟದಲ್ಲಿ ಯಾವನಾರ ನೀರು ಕೊಡ್ತಾನ? ಇಲ್ಲ. ಅಲ್ಲಿ ಅವ್ರಿಗೆ ಟೈಮ್ ಇಲ್ಲ, ಯಾರಿಗೆ ಅವ್ರು ನೀರು ಕುಡಿಯೋಕ್ಕೆ ಟೈಮ್ ಇಲ್ಲ, ಇನ್ನೊಬ್ರಿಗೆ ಏನು ಕೊಡ್ತಾರೆ? 10 ರೂಪಾಯಿ ಜೋಬಲ್ಲಿ ದುಡ್ಡಿದ್ರೆ ಅಲ್ಲಿ ತಗ ನೀರು ತಗ ಕುಡಿ ಹೋಗು ಅನ್ನೋ. ಅದಿಲ್ಲ ಅಂದರೆ ಪ್ರಯೋಜನ ಬಂತು. ಹಾಗಾಗಿ ಯಾವುದನ್ನೇ ನಾವು ವಿರೋಧಿಸಬಾರ್ದು.
ಅಲ್ಲ ಸರ್, ಈಗ ನಿಜ ನೀವು ಹೇಳ್ತಿರೋದು, ಈ ಐಕಾಂತಿಕ ಇಲ್ಲಿ ದಾವಣಗೆರೆ ರಾಘವ ಸರ್ ಮಾಡಿದಾರೆ ನೋಡಿ, ಆ ಗ್ರೂಪಲ್ಲಿ ಅಥವಾ ಚೌಡಿಕಟ್ಟೆ ಗ್ರೂಪಲ್ಲಿ ಯಾವುದೋ ಒಂದ್ರಲ್ಲಿ ಯಾರೋ ಒಬ್ರು ಮೊಬೈಲ್ ಬಳಕೆ ಮಾಡ್ತಿರೋದ್ರಿಂದಲೇ ನಮ್ಮ ಸಮಾಜ ಹಾಳಾಗ್ತಾ ಇದೆ ಅಂತ ಹಾಕಿದ್ರು.
ರಾಘವ, ಹೌದು. ಹೌದು ಹೌದು.
ಅದನ್ನ ಫಾರ್ವರ್ಡ್ ಮಾಡೋದು ನೀವು ಯಾವ್ದ್ರಿಂದ?
ಹೌದು ಹೌದು, ಮೊಬೈಲಿನಲ್ಲಿ ಮಾಡೋದು.
ಮತ್ತೆ ಅದು ಗೊತ್ತಿದ್ರು ತಾನೆ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಅದನ್ನ ಫಾರ್ವರ್ಡ್ನೇ ಮಾಡ್ತಿರ್ಲಿಲ್ವಲ್ಲ.
ನೋಡಪ್ಪ, ಸಮಾಜ ಬದಲಾಗೋ ಬದಲು ಮೊದಲು ನಾವು ಬದಲಾಗಬೇಕು. ಸಮಾಜ ಏನು ಮಾಡ್ತಾ ಇದೆ? ಮೊಬೈಲ್ ನೋಡ್ತಿತ್ತ, ನೀನು ನೋಡ್ಬೇಡ ಬಿಡು. ಸಮಾಜ ಪ್ಲಾಸ್ಟಿಕ್ ಯೂಸ್ ಮಾಡ್ತೈತ, ನೀನು ಯೂಸ್ ಮಾಡ್ಬಿಡು.
ಹಾ.
ನಿನ್ನನ್ನು ನೋಡೋದು ಫಾಲೋವರ್ ಉಟ್ಕೋತಾನ ಒಬ್ಬ, ಅವಾಗ ನೀನು ಬೆಳಿತೀವಿ ಹೊರ್ತು ಪ್ಲಾಸ್ಟಿಕ್ ಏನು ನಮ್ಮ ಮನೇಲಿ ಹುಟ್ಟಿರಲ್ಲ ಅದು.
ಹೌದು.
ಪ್ಲಾಸ್ಟಿಕ್ನ ತಂದರು, ಪ್ರಚಾರ ಮಾಡಿರು, ಡಿಸ್ಪ್ಲೇ ಮಾಡಿರು, ಅದ್ರ ಯೂಸೇಜ್ ಹೇಳಿರು, ಹೆಂಗೆ ಯೂಸ್ ಮಾಡೋದು ಅಂತೇಳಿ ಅದನ್ನ ನಾವು ಬಳಸ್ಕೋಬೇಕು. ನಮ್ಗೆ ಯೂಸ್ ಆಗುತ್ತೆ ಬಳಸ್ಕೋಬೇಕು, ಬ್ಯಾಡವಾ ಬಿಡು. ಈಗ ಮಣ್ಣಿನ ಮಡಿಕೆ ಯೂಸ್ ಮಾಡ್ತಾಯಿದ್ರು. ಮಡಿಕೆ ಯಾಕೆ ಬಿಟ್ರು? ಅದ್ರ ಮೇಂಟೆನೆನ್ಸ್ ಆಗಲಿಲ್ಲ. ಪ್ರತಿ ವಾರ 15 ದಿವಸಕ್ಕೆ ಹೊಡೆದಾಕಿ ಏ ಬೇಡ ತಡಿ ಅಂತೇಳಿ ಸಿಲ್ವರ್ ಪಾತ್ರೆ ತಗೊಂಬಂದ್ರು, ಸ್ಟೀಲ್ ಪಾತ್ರೆ ತಗೊಂಬಂದ್ರು.
ಒಡೆದೋಗೋದು.
ಹಂಗ ಅದನ್ನ ಬಿಡಲಿ ಬಿಡು. ಈಗ ಪ್ಲಾಸ್ಟಿಕ್ ಬಂದ ಕಾಲದಲ್ಲಿ ಅದು ಬಂದಿರೋದು, ಸ್ಟೀಲು ಸಿಲ್ವರು ಅವೆಲ್ಲ.
ಮಡಿಕೆ ಬಳಸ್ಲಿ,
ಮಡಿಕೆ ಬಳಸ್ಲಿ ಬಿಡು, ಸೌದೆಯಲ್ಲಿ ಒಲೆ ಹಚ್ಕೊಂಡು ಉರಿಸ್ಲಿ ಬಿಡು, ಅಲ್ವಾ?
ಆಗತ್ತೆ.
ಅದಾಗುತ್ತಾ? ಸುಮ್ಮನೆ ಹೇಳೋದು.